ನಂಜನಗೂಡು ತಾಲೂಕಿನ ಸಿಂಧುವಳ್ಳಿ ಗ್ರಾಮದಲ್ಲಿ ಮೂರು ಚಿರತೆ ಮರಿಗಳು ಪತ್ತೆಯಾಗಿದ್ದು, ತಾಯಿ ಚಿರತೆ ಸೆರೆ ಹಿಡಿಯುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಮೊನ್ನೆ ತಾನೇ ಗ್ರಾಮದ ಧರಣಿ ಎಂಬುವರ ಪಂಪ್ಸೆಟ್ ಮನೆಯಲ್ಲಿ ಮೂರು ಚಿರತೆ ಮರಿಗಳು ಪತ್ತೆಯಾಗಿದ್ದವು. ಇದರಿಂದ ಆತಂಕದಲ್ಲಿರುವ ಗ್ರಾಮಸ್ಥರು ತಾಯಿ ಚಿರತೆಯನ್ನ ಸೆರೆ ಹಿಡಿದು ಹೆಚ್ಚಿನ ಅನಾಹುತ ಆಗೋದನ್ನ ತಪ್ಪಿಸಬೇಕು ಅಂತ ಅರಣ್ಯ ಇಲಾಖೆಗೆ ಮನವಿ ಮಾಡಿದ್ದಾರೆ. ಚಿರತೆಯನ್ನ ಸೆರೆ ಹಿಡಿಯುವಂತೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಅರಣ್ಯ ಇಲಾಖೆ ಅಧಿಕಾರಿಗಳು ಕಾರಣಗಳನ್ನ ಹೇಳಿ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಕೂಡಲೇ ಚಿರತೆ ಸೆರೆ ಹಿಡಿಯಬೇಕು ಎಂದು ಗ್ರಾಮದ ಮುಖಂಡ ಮಹೇಶ್ ಒತ್ತಾಯಿಸಿದ್ದಾರೆ.
ಸತತವಾಗಿ ಮೂರು ತಿಂಗಳಿಂದ ನಮ್ಮ ಸಿಂಧುವಳ್ಳಿ ಗ್ರಾಮ, ಕುರಟ್ಟಿ, ಸಿಂಧುವಳ್ಳಿಪುರ, ಮುದ್ದಳ್ಳಿ ಸುತ್ತಮುತ್ತಲ ಪ್ರದೇಶದಲ್ಲಿ ಸುಮಾರು ಇಪ್ಪತ್ತು ಕುರಿಗಳಿಗಿಂತ ಹೆಚ್ಚು, ಒಂದು ನೂರಾರು ಕೋಳಿಗಳು ಮತ್ತು ತಮ್ಮ ಬೀದಿ ನಾಯಿಗಳು ಹಾಗೂ ಸಾಕು ನಾಯಿಗಳನ್ನು ಸತತವಾಗಿ ದಾಳಿ ಮಾಡಿದೆ.
ಹಾಂ. ಹ್ಞೂ. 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 ಹ್ಞೂ.
ಇದರ ಬಗ್ಗೆ ನಾವು ಸಾಮಾಜಿಕ ಅರಣ್ಯ ಇಲಾಖೆಯಲ್ಲಿ ಎಷ್ಟೋ ಸಲ ಫೋನ್ ಮುಖಾಂತರ ಕರೆ ಕೊಟ್ಟರು ಕೂಡ ಅವರು ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ.
ಹ್ಞೂ.
ಬರ್ತಾರೆ, ಬಂದು ನೋಡ್ತಾರೆ, ಬೋನ್ ಇಡ್ತೀವಿ ಅಂತಾರೆ. ಇದೇ ಥರ ಮಾಡಿ ನಿರ್ಲಕ್ಷ್ಯತೆಯಿಂದ ಸುಮ್ ತುಂಬ ಜನಗಳ ಮರಿಗಳು ದಾಳಿಗೊಳಗಾಯಿತು, ಜೀವ ಕಳ್ಕೊಂಡ್ವು.
ಹ್ಞೂ.
ತದನಂತರ ಇಲ್ಲಿ ಬಂದು ಸೇರಿದೆ ಸರ್ ಅಂತಂದ್ರೂ ಎಂಟು ಐವತ್ತಕ್ಕೆ ಮೆಸೇಜ್ ಕೊಟ್ಟರೆ ಒಂದು ಗಂಟೆಗೆ ಬಂದರು.
ಹ್ಞೂ.
ನಮ್ಮಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ, ಅದಿದೆ, ಇದಿದೆ, ಸಮಸ್ಯೆಗಳಿದೆ, ನೀವು ಹೇಳ್ದಂಗೆ ನಾವು ಮನುಷ್ಯರಲ್ವಾ ಅನ್ನುವಂಥ ಒಂದು ಇರಲಿ, ಮಾನವೀಯತೆ ದೃಷ್ಟಿಯಿಂದ ಅವರು ಮನುಷ್ಯರೇ. ಆದರೆ ಅವ್ರಿಗೆ ಅವ್ರದ್ದೇ ಆದಂತಹ ತರಬೇತಿಯನ್ನು ಕೊಟ್ಟಿರ್ತಾರೆ, ಮತ್ತು ಅವ್ರಿಗೆ ಆದಂಥ ಒಂದು ರೂಪುರೇಷೆಗಳಿರುತ್ತೆ, ಎಕ್ವಿಪ್ಮೆಂಟ್ಸ್ಗಳಿರುತ್ತೆ, ಸಲಕರಣೆಗಳಿರುತ್ತೆ. ಅಂಥವರೇ ಕೈ ಚೆಲ್ಲಿದಾಗ ನಮ್ಮಂಥ ಸಾಮಾನ್ಯ ಪ್ರಜೆಗಳು ಏನು ಮಾಡಬೇಕು ಹೇಳಿ? ಪುಟ್ಟೂರಾವ್ ಅನ್ನೋವನಿಗೆ ದಾಳಿ ಕೂಡ ಮಾಡಿದೆ. ಹಿಂದ್ಗಡೆ ಬುರುಡೆ ತೂತಾಗಿದೆ.
ಹ್ಞೂ ಹ್ಞೂ.
ಬಂದು ಸರೌಂಡಿಂಗ್ಸಲ್ಲಿ ನೆಗೆಯುವಾಗ ಕಿಟಕಿನಲ್ಲಿ ಇದೆಯಲ್ಲ, ಆ ಕಿಟಕಿ ಮೇಲೆ ಹಿಂಗೆ ಜಂಪ್ ಮಾಡಿದಾಗ ಅದು ಅದರ ಉಗುರು ಟಾಚ್ ತಾಕಿ ಅದು ಗಾಯ ಕೂಡ ಆಗಿ ರಕ್ತ ಸೋರ್ತಾ ಇತ್ತು.
ಹ್ಞೂ ಹ್ಞೂ. ಹ್ಞೂ.
ಟಿ ಟಿ ಕೂಡ ಮಾಡಿಸಿದ್ದಾರೆ.
ಹ್ಞೂ ಹ್ಞೂ.
ಈ ರೀತಿ ಆಗಿದೆ. ಬಟ್ ಯಾರು ಸ ಸದೃಢವಾಗಿ ಅವರು ಕಾರ್ಯಾಚರಣೆ ಮಾಡಿ ಅದನ್ನು ಬಲಕ್ಕೆ ಏನೋ ಗು ಇದಕ್ಕೆ ಹೇಳ್ತಾರಲ್ಲ, ಸ್ವಾಧೀನಕ್ಕೆ ತಗೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇಲ್ಲ ಅವರು.
ಹ್ಞೂ.